ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಗುರುಮಠಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತಹ ಗುಡ್ಲಗುಂಟ ಗ್ರಾಮದ ದಲಿತರ ಜಮೀನನ್ನು ಅಕ್ರಮವಾಗಿ ವಾರಸು ಬದಲಾವಣೆ ಮಾಡಿರುವಂಥ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕುವುದರ ಮೂಲಕ ಧರಣಿ ಮಾಡಿರುವಂಥ ಮಾದಿಗ ದಂಡೋರದ ರಾಜ್ಯಾಧ್ಯಕ್ಷರಾಗಿರುವಂಥ ಮತ್ತು ಜಿಲ್ಲಾಧ್ಯಕ್ಷರಾದ ಕಾಶಪ್ಪ ಹೆಗ್ಗಣಗೆರವರ ನೇತೃತ್ವದಲ್ಲಿ ಧರಣಿಯನ್ನು ನಡೆಸಲಾಯಿತು. ಅದೇ ಸಂದರ್ಭದಲ್ಲಿ ಮಾದಿಗ ದಂಡೋರದ ರಾಜ್ಯಾಧ್ಯಕ್ಷರಾಗಿರುವಂಥ ನರಸಪ್ಪ ಮತ್ತು ಅಧಿಕಾರಿಗಳ ತಹಸೀಲ್ದಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಗುರುಮಠಕಲ್ಗೆ ಬಂದ್ ಕರೆ ನೀಡಲಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಅಮಾನತು ಆಗ್ಬಾರ್ದು. ಆಗದೆ ಇದ್ರೆ ಬಂದ್ ಕಾಲು ಗುರುಮಿಟ್ಕಲ್ ಕ್ಷೇತ್ರ ಬಂದ್ ಕಾಲು ಕೊಡ್ತೀನಿ ಸಮುದಾಯದ ಪರವಾಗಿ. ಅವತ್ತು DC ಬರಲಿ, SP ಅವರು ಬರಲಿ, ಅವ್ರ ಗಮನಕ್ಕೆ ತರ್ತೀನಿ ಸರ್. ಇನ್ನೊಂದು ತಹಸೀಲ್ದಾರ್ ಸಾಹೇಬ್ರ ಮೇಲೆ ಒಂದು ಕ್ರಮ ಆಗಬೇಕು.
ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ, ಮಾಡ್ರಿ.
ಸ್ವಲ್ಪ ಸರಿ ಸ್ವಲ್ಪ ಸ್ವಲ್ಪ ಸರಿ ರೀ.
ತೋರ್ ಈ ಕಡೆ ಈ ಕಡೆ ಬರ್ರಿ ಬರ್ರಿ. ಅದು ಪ್ರಶ್ನೆ ಅದಾರ ಸ್ವಲ್ಪ ಸರಿ ಸರಿ ಈ ಕಡೆ ಬರ್ರಿ, ಸರಿ.
ಸರ್, ನಿಮ್ ಲೆಟರ್ ಹಂಗೆ ಇರ್ತಾರೆ, ಅಲ್ಲಿ ಬರ್ತದೆ. ಬರ್ರಿ ಬರ್ರಿ ತಹಸೀಲ್ದಾರ್ ಸಾಹೇಬ್ರು ಬರ್ರಿ.
ಒಂದ್ ಸೆಕೆಂಡ್ ಈ ಕಡೆ ಬರ್ರಿ, ಒಂದ್ ಸೆಕೆಂಡ್.
DC madam ಮಾತಾಡಿ, 2 ನಿಮಿಷ ಮಾತಾಡಿ, ಮಾತಾಡಿ.
ಒಂದ್ ನಿಮಿಷ ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್, ಈ ಕಡೆ ನೋಡ್ರಿ.
ಒಂದು ನಿಮಿಷ DC madam ಲೆಟರ್ ನೋಡ್ತಾರೆ ಸರ್, ನಿಮ್ಗೆ ಕೊಟ್ಟಂಗೆ.
ಸರ್, ಈ ಕಡೆ ನೋಡ್ರಿ.
ಬಾ ಮನೆ.
ಅದೊಂದು ರಿಸೀವ್ಡ್ ಸರ್.
ಆಕ್ಚುಲಿ ನಮ್ಗೆ ಇವ್ರ ಮೇಲೆ ಕೋಪ ಇಲ್ಲ ಸರ್, ನಾನು ಈಗಲೂ ಹೇಳ್ತೀನಿ ಸರ್.
ಅದು ಕೊಡ.
ಹಿಂದಿನ ಅಧಿಕಾರಿಗಳು 2 ವರ್ಷ ಅಲ್ದಾಡ್ತಿದ್ದಾರೆ. 2 ವರ್ಷದಿಂದ ಅವ್ರು ಎಷ್ಟು ಖರ್ಚು ಮಾಡ್ಕೊಂಡಿರ್ಬೋದು ಓಡಾಡೋಕ್ಕೆ ಬರೋಕ್ಕೆ. ಬಡವರು ಸರ್, ಬಡವರಿಗೆ ಅನ್ಯಾಯ ಮಾಡಿದ್ರೆ ಯಾವ ಅಧಿಕಾರಿ ಕೂಡ ಶಾಂತಿಯಿಂದ ನಿದ್ದೆ ಮಾಡಲ್ಲ, ಅವರಿಗೆ ಅನ್ಯಾಯ ಆಗ್ತದೆ. ಇದು ಮಾತಂಗ ಸಮಾಜ, ನಮ್ಮ ಸಮಾಜಕ್ಕೆ ಯಾರಾದರೂ ದ್ರೋಹ ಬಗೆದ್ರೆ ಸರ್ವನಾಶ ಆಗ್ತಾರೆ.
ಸರ, ರಾಜ್ಯಾಧ್ಯಕ್ಷರಿಗೆ ಅವಮಾನ ಮಾಡಿದ್ರೆ ನಮ್ಮ ಇಡೀ ಮಾದಿಗ ಸಮಾಜಕ್ಕೆ ಅವಮಾನ ಆದಂಗೆ ಸರ್. ಈ ಸಂಘಟನೆ ಅಂದ್ರೆ ಕೇವಲ ಅಲ್ರಿ, ರಾಷ್ಟ್ರೀಯ ಸಂಘಟನೆ ಅದ್ರಿ.
ಇದು ದಯವಿಟ್ಟು ಸಾಹೇಬ್ರೆ, ಇದು FIR ಮಾಡಿ ಕೋರ್ಟಿಗೆ ಕಳ್ಸ್ರಿ. ಆಮೇಲೆ ಏನಾಗ್ತದೋ ಆಗ್ಲಿ, ಅದು ನೋಡೋಣ ಮುಂದೆ.
ಅದೊಂದು ತಿಳ್ಕರಿ ಸರ್ ಫಸ್ಟ್.
ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ, ನೀವು ನಾಳೆ ಇಲ್ಲ ಅಥವಾ ನಾಡ್ದ ಊರಿಗೆ ವಿಸಿಟ್ ಮಾಡ್ರಿ. ಊರಿಗೆ ವಿಸಿಟ್ ಮಾಡಿ ಅವ್ರನ್ನೆಲ್ಲ ಕೂಡಿಸ್ರಿ ಸಾಹೇಬ್ರೆ. ಯಾಕೆ ಹೇಳ್ತೇನೆ ಅಂದ್ರೆ ಅಲ್ಲಿ ಅವ್ರ ಮೇಲ್ವರ್ಗದಿಂದ ನಮ್ಮೂರಿಗೆ ಭಯ ವಾತಾವರಣ,
ಮಲೋಣ ರಿಸೀವ್ಡ್ ಹಾಕಿ ಸರ್, ತಹಸೀಲ್ದಾರ್ ಸರ್
ಒಂದು ಸಹಿ ಮಾಡ್ರಿ ಸರ್.
ಊರಾಗ ಮಾತಾಡೋದು
ಅಯ್ಯೋ.
ರಿಸೀವ್ಡ್ ಹಾಕಿ ಸರ್.
ಪೊಲೀಸರ ರಕ್ಷಣೆ ತಗೊಂಡು ಹೋಗ್ತೀರಿ ಏನೆಲ್ಲ ಹೋಗಿ ಅವರಿಗೆ ಸ್ವಲ್ಪ ಧೈರ್ಯ ಹೇಳಿ, ನಾನು ನೋಡಪ್ಪ ಸಮಾಜದವ್ರಿಗೆ ನೀವು ಕೆಣಕಬಾರ್ದು ಅಂತಂದು ಸ್ವಲ್ಪ ಇದೇ ಮಾಡ್ರಿ ಸರ್.
ಆಯ್ತು,
ತಹಸೀಲ್ದಾರ್ ರಿಸೀವ್ಡ್ ಹಾಕಿ ಸರ್.
ಯಾವುದು
ಇದು ಮನವಿ ಪತ್ರ ಸರ್, ಅದು ರಿಸೀವ್ಡ್ ಹಾಕಿ ಕೊಡ್ರಿ ಸರ್.
ರಿಸೀವ್ಡ್ ಒಂದು ಸೀಲ್ ಹಾಕ್ಕೊಡಿ
ಸೀಲ್ ಹಾಕಿ ಸಹಿ ಮಾಡಿ ಕೊಡ್ರಿ ಸರ್.
ನೋಡಪ್ಪ. ಈಗಲೇ ಹೇಳ್ತೀನಿ, ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಆಮೇಲೆ ಯಾರು ಹಕ್ಕು ಬದಲಾವಣೆ ಮಾಡಿಸ್ಕೊಂಡಿದ್ದಾರೆ, ಸಾಬಮ್ಮ ಅಂತ ಹೇಳಿ ಮಾಡಿಸ್ಕೊಂಡಿದ್ದಾರೆ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು. ಮತ್ತು ದಲಿತರಿಗೆ ರಕ್ಷಣೆ ಬೇಕು. ದಲಿತರಿಗೆ ಈ ಭಾಗದಲ್ಲಿ ಸ್ವಲ್ಪ ದೌರ್ಜನ್ಯ ದಬ್ಬಾಳಿಗಳು ನಡೀತವೆ, ಇದನ್ನು ತಡೆಗಟ್ಟಬೇಕು ಪೊಲೀಸ್ ಇಲಾಖೆಯವರು. ಮೊನ್ನೆ CPS ಸಾಹೇಬರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇಂಥ ಘಟನೆಗಳು ಮರುಕಳಿಸಬಾರ್ದು. ಮತ್ತೊಂದು ಸಲ ಈ ಮಾದಿಗ ಸಮುದಾಯ ಉದ್ದೇಶಪೂರ್ವಕವಾಗಿ ಬಂದು ಆ ಆಫೀಸಲ್ಲಿ ಗಲಾಟೆ ಮಾಡೋ ಪ್ರಶ್ನೆ ಬರುವುದಿಲ್ಲ. ಒಂದು ವೇಳೆ ನಾವು 1ನೇ ತಾರೀಕು ಒಳಗಡೆ ಆ್ಯಕ್ಷನ್ ಆಗಿಲ್ಲ ಅಂತಂದರೆ 1ನೇ ತಾರೀಕು ಗುರುಮಠಕಲ್ ಬಂದ್ ಕಾಲ್ ಕೊಡ್ತೀವಿ. ನಾವು ನಮ್ಮ ಸಮುದಾಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ ಸಾಮಾಜಿಕ ನ್ಯಾಯ ಪಡ್ತೀವಿ. ಮತ್ತು ತಪ್ಪಿತಸ್ಥರ ಮೇಲೆ FIR ಆಗಿರಬೇಕು, ತಹಸೀಲ್ದಾರ್ ಅವ್ರ ಮೇಲೆ ಕೂಡ FIR ಆಗಿರಬೇಕು. ಇದು ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರು ಕಾಶಪ್ಪ ಹೆಗ್ಗಡವರ ನೇತೃತ್ವದಲ್ಲಿ ಈ ಹೋರಾಟ. ಓಕೆ.
ಜೈ ಮಾದಿಗ.